ಈ ವಿಡಿಯೋದಲ್ಲಿ LessonBasedAssessment ಅಂತ ಹೇಳ್ತಾರೆ, ಅಂದರೆ ಪಾಠ ಆಧಾರಿತ ಈ ವಿಡಿಯೋದಲ್ಲಿ ಮೌಲ್ಯಮಾಪನದ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿ ಕೊಡ್ತೀನಿ. ಅಂದರೆ ಈ ವರ್ಷ ಶಿಕ್ಷಣದಲ್ಲಿ ಒಂದು ಹೊಸ ಬದಲಾವಣೆ ಬಂದಿದೆ. ಯಾಕಂದರೆ SSLCಯಲ್ಲಿ ಸಾಕಷ್ಟು ಜನ ಸ್ಟೂಡೆಂಟ್ಸು ಫೇಲ್ ಆಗ್ತಾ ಇದ್ದಾರೆ. ಸೊ ಹೊಸ ಹೊಸ ಮೆಥಡ್ಗಳನ್ನು ಶಿಕ್ಷಣದಲ್ಲಿ ಅಳವಡಿಸ್ಕೊಳ್ಳಲಾಗ್ತಾ ಇದೆ. ಸೊ ಅದರಲ್ಲಿ ಈ ಒಂದು ಮೆಥಡ್ ಬಂದ್ಬಿಟ್ಟು ಪಾಠ ಆಧಾರಿತ. ನಾವೇನು ಮಾಡ್ತಾ ಇದ್ದೀವಿ ಈಗ, ಯೂನಿಟ್ ಬೇಸ್ಡ್ ಅಂತ ತಗೋತಾ ಇದ್ದೀವಿ. ಸೊ ಈಗ LBA ಅಂತ ಕರೀತಾರೆ, ಅಂದರೆ LessonBasedAssessment ಅಂತ. ಆಮೇಲೆ ಇಲ್ಲೇನು ಅಂತಂದರೆ ಒಂದು ಹೊಸ ವಿಧಾನ ಇದು ಆ್ಯಕ್ಚುಲಿ. ಆ್ಯಂಡ್ ಪ್ರಶ್ನೆ ಪತ್ರಿಕೆಯಲ್ಲಿ ಕೂಡ ಸಾಕಷ್ಟು ಬದಲಾವಣೆ ಇರುತ್ತೆ. ಸೊ ಅದು ಏನು ಅಂತ ಈ ನಿಮಗೆ ಇನ್ನೊಂದು ಗೊತ್ತಿರಲಿ, ಈ ಮಾಡೆಲ್ ಕ್ವಶನ್ ಪೇಪರ್ಸ್ಗಳನ್ನು ಈ ತಿಂಗಳ ಎಂಡಿಗೆ, ಅಂದರೆ ಈ ತಿಂಗಳ ಕೊನೆಗೆ ಬಿಡ್ತಾರೆ. ಸೊ ಅದು ಕೂಡ ಮೊನ್ನೆ ಮೀಟಿಂಗ್ದಲ್ಲಿ ಚರ್ಚೆ ಆಗಿದೆ. ಹಾಗಾದರೆ ಈ DSERT ಪಾಠ ಆಧಾರಿತ ಮೌಲ್ಯಮಾಪನ ಯಾವ ರೀತಿ ಇರುತ್ತೆ ಅನ್ನೋದನ್ನು ಸ್ವಲ್ಪ ಅದ್ರ ಬಗ್ಗೆ ನೋಡೋಣ. ಮೊದಲಿಗೆ ಆ ವೆಬ್ಸೈಟ್ಗೆ ಹೋಗೋಣ. ನೀವು ಕೂಡ ಇದನ್ನು ಮೊಬೈಲಲ್ಲಿ ಕೂಡ ಓಪನ್ ಮಾಡ್ಬೋದು. ಅದು ಹೇಗೆ ಅಂತ ತೋರಿಸ್ತಾ ಹೋಗ್ತೀನಿ ನೋಡಿ. ಈ ವಿಡಿಯೋದಲ್ಲಿ ಸೊ ಮೊದಲಿಗೆ ಗೂಗಲನ್ನು ಓಪನ್ ಮಾಡ್ಕೋಬೇಕಾಗತ್ತೆ. ಸೊ ಗೂಗಲನ್ನು ಓಪನ್ ಮಾಡಿ ಅಲ್ಲಿ ನೀವು ಜಸ್ಟ್ DSERT ಅಂತ ಟೈಪ್ ಮಾಡಿದರೆ ಸಾಕು. DSERT ಅಂತ ಟೈಪ್ ಮಾಡಿದರೆ ವೆಬ್ಸೈಟ್ ಓಪನ್ ಆಗುತ್ತೆ. ಸೊ ಇಲ್ಲಿದೆ ನೋಡಿ, ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಇಲಾಖೆ ಅಂತ ಹೇಳ್ತಾರೆ. ಸೊ ಇಲ್ಲಿ ಹೋಮ್ ಡಿಪಾರ್ಟ್ಮೆಂಟ್ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡಬೇಕು. ಮಾಡಿದಾಗ ಈ ರೀತಿ ಒಂದು ಮೆನು ಓಪನ್ ಆಗುತ್ತೆ. ಇಲ್ಲಿ ಏನು ಮಾಡಬೇಕು ಅಂತಂದರೆ ರೀಡ್ ಮೋರ್ ಅಂತ ಇದೆ ನೋಡಿ, ಇಲ್ಲಿ ಕ್ಲಿಕ್ ಮಾಡ್ತಾ ಇದ್ದೀನಿ. ರೀಡ್ ಮೋರ್ ಅಂತ ಕ್ಲಿಕ್ ಮಾಡಬೇಕು. ಇಲ್ಲಿ ಲೇಟೆಸ್ಟ್ ನ್ಯೂಸ್ ಇದೆ ನೋಡಿ. ಸೊ ಇವೆಲ್ಲ ಬಿಡಿ, ಇಲ್ಲೊಂದಿದೆ ನೋಡಿ, LessonBasedAssessment material ಅಂತ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡಬೇಕು. ಇದನ್ನು ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮಗೆ ಫಸ್ಟ್ ಸ್ಟ್ಯಾಂಡರ್ಡ್ದಿಂದ 10th ಸ್ಟ್ಯಾಂಡರ್ಡ್ವರೆಗೆ ಎಲ್ಲ ಮಟೀರಿಯಲ್ಸ್ ಇದ್ದಾವೆ. ಸ್ಟೇಟ್ ಸಿಲೆಬಸ್ ಫಸ್ಟ್ ಸ್ಟ್ಯಾಂಡರ್ಡಿಂದ 10th standard ತನಕ. ಈಗ ನಾವು 10th standard ಒಂದು ಓಪನ್ ಮಾಡೋಣ.
10th ಸ್ಟ್ಯಾಂಡರ್ಡ್ದಲ್ಲಿ ಎಲ್ಲ ಸಬ್ಜೆಕ್ಟ್ಗಳು ಬರ್ತವೆ. Third language, English, second language and mathematics, Kannada, English medium ಎಲ್ಲ ಸಬ್ಜೆಕ್ಟ್ಗಳು ಇಲ್ಲಿ ಸಿಗ್ತವೆ. ನೀವು ಜಸ್ಟ್ ಏನು ಮಾಡಬೇಕು ಅಂದರೆ ಕ್ಲಿಕ್ ಮಾಡಬೇಕು ಇಲ್ಲಿ. ನಾವು ಇಂಗ್ಲೀಷನ್ನು ಕ್ಲಿಕ್ ಮಾಡಿ ನೋಡೋಣ. ಕ್ಲಿಕ್ ಮಾಡಿದಾಗ ಡೈರೆಕ್ಟಾಗಿ ನಿಮಗೆ PDF open ಆಗುತ್ತೆ. ಸೊ ಇದು ಲೆಸನ್ ಬೇಸ್ಡು ಸ್ವಲ್ಪ ನೋಡಿ. ಸೊ ಇದು ಲೆಸನ್ ಬೇಸ್ಡು. ಇಲ್ಲಿ ನಿಮಗೆ ಇಯರ್ ಕೂಡ ಕೊಟ್ಟಿದ್ದಾರೆ ನೋಡ್ರಿ, 2025 to 26 ಅಂತೇಳಿ. ಸೊ ಇಲ್ಲಿ ನೀವು ಇವನ್ನೆಲ್ಲ ಪ್ರಾಕ್ಟೀಸ್ ಮಾಡಿದ್ರೆ ಇವೇ ಕ್ವಶನ್ ಪೇಪರ್ದಲ್ಲಿ ಇರ್ತಾವ್ರಿ. ಇವನ್ ಬಿಟ್ಟು ಏನು ತೆಗಿಯಲ್ಲ ಅವರು. ಇಲ್ಲೆಲ್ಲ ಕೊಟ್ಟಿದ್ದಾರೆ ಯಾವ ವೇಟೇಜ್ ಹೆಂಗಿರ್ತದೆ, blue print question paper design ಹೆಂಗಿರುತ್ತೆ ಎಲ್ಲ ಕೊಟ್ಟಿದ್ದಾರೆ ಇಲ್ಲಿ. ಹೌದಾ? 100 ಅಂತೆಲ್ಲ ಕೊಟ್ಟಿದ್ದಾರೆ ನೋಡ್ರಿ. ಆ್ಯಂಡ್ ಕಂಟೆಂಟ್ಗೆ ಏನಿರ್ತದೆ, ಮಲ್ಟಿಪಲ್ ಚಾಯ್ಸ್ ಎಷ್ಟು ಇರ್ತವೆ ಇಲ್ಲೆಲ್ಲ ಕೊಟ್ಟಿದ್ದಾರೆ ನೋಡಿ. ಸೊ ಈಗ ಇಂಗ್ಲೀಷ್ನಲ್ಲಿ ಏನಾಗುತ್ತೆ, ಮಲ್ಟಿಪಲ್ ಚಾಯ್ಸು 4 ಅಂತ ಹೇಳಿದ್ದಾರೆ, ವೆರಿ ಶಾರ್ಟ್ ಆನ್ಸರ್ಸು 12, 2 ಮಾರ್ಕ್ಸ್ 8 ಇರ್ತವೆ, ಆ್ಯಂಡ್ 3 ಮಾರ್ಕ್ಸ್ನು 9 ಅಂತ, 3 ಮಾರ್ಕ್ಸ್ನು 9, ಲಾಂಗ್ ಆನ್ಸರು 1 ಇರುತ್ತೆ, ಆ್ಯಂಡ್ ಇನ್ನೊಂದು ಲಾಂಗ್ ಆನ್ಸರ್ 2 ಇರ್ತವೆ. 5 ಮಾರ್ಕ್ಸ್ನ 2 ಮಾಡಿದ್ದಾರೆ ನೋಡ್ರಿ. ಈ ಸಲ ಸ್ವಲ್ಪ ಚೇಂಜ್ ಮಾಡಿದ್ದಾರೆ. ಈಗ ಲಾಂಗ್ ಆನ್ಸರು 2 ಇಟ್ಟಿದ್ದಾರೆ, 5 ಮಾರ್ಕ್ಸ್ನು 2, ಸಾರಿ 5 ಮಾರ್ಕ್ಸ್ 5 ಮಾರ್ಕ್ಸ್ ಒಂದೇ ಇರುತ್ತೆ. Long answer 1, long answer 2 ಅಷ್ಟೇ. ಆ್ಯಂಡ್ ಒಂದೇ ಒಂದೇ ಕ್ವಶನ್, ಸಾರಿ. ಆ್ಯಂಡ್ ಇಲ್ಲಿ ಏನು ಅಂತಂದರೆ total 38 questions and easy average ಎಲ್ಲ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಕ್ವಶನ್ಸು ಇರೋ ಮೇಲೆ ಅವ್ರು ಕ್ವಶನ್ ಬ್ಯಾಂಕನ್ನು ತೆಗೆದಿದ್ದಾರೆ. ಸೊ ಈ ರೀತಿ ಎಲ್ಲ ಸಬ್ಜೆಕ್ಟ್ದು ಇಲ್ಲಿ ನೋಡಬೇಕಾಗುತ್ತೆ. ಸೊ ಇವನ್ನೆಲ್ಲ ಪ್ರಾಕ್ಟೀಸ್ ಮಾಡೋಕ್ಕಾಗುತ್ತೆ ನೀವು, ಎಲ್ಲ ಆನ್ಸರ್ಸನ್ನು ಪ್ರಿಪೇರ್ ಮಾಡೋಕು. ನಮ್ಮ ಚಾನಲ್ದಲ್ಲಿ ಇವೆಲ್ಲ ಆನ್ಸರ್ಸ್ ಬರ್ತವೆ, ನೋಡ್ತಾ ಇರಿ. ಆ್ಯಂಡ್ ಇನ್ನೊಂದು ಕನ್ನಡ ನೋಡೋಣ. ಇಲ್ಲಿ Hindi third language, Kannada first language ಇದೆ ಅಲ್ಲ, Kannada first language, Kannada first language ಇದೆ ನೋಡಿ, ಕೊಟ್ಟಿದ್ದಾರೆ. ಪ್ರಥಮ ಭಾಷೆ ಕನ್ನಡ ಅಂತೇಳಿ 25 to 26.
ಸೊ ಎಷ್ಟು ಕೊಟ್ಟಿದ್ದಾರೆ ನೋಡ್ರಿ, ನಮ್ಮ ಭಾಷೆ ಇಲ್ಲಿ ಅಂಕಗಳು ಕೊಟ್ಟಿದ್ದಾರೆ. ಸೊ ಟೋಟಲ್ ಅಂಕಗಳನ್ನ ಕೊಡ್ತಾ ಹೋಗಿದ್ದಾರೆ ನೋಡ್ರಿ. ಅಂದರೆ ಕಿರು ಉತ್ತರಗಳು ಎಲ್ಲ ಕೊಡ್ತಾ ಹೋಗಿದ್ದಾರೆ ನೋಡ್ರಿ ಇಲ್ಲ ಯಾವ ರೀತಿ ಮಾರ್ಕ್ಸ್ ಡಿವೈಡ್ ಆಗ್ತದೆ ಅಂತ. ಆ್ಯಂಡ್ ಇಲ್ಲಿ ಏನು ಅಂತಂದ್ರೆ ಪ್ರಶ್ನಾನುಸಾರ ಪ್ರಾಮುಖ್ಯತೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೂಡ ಕನ್ನಡದಲ್ಲಿ ಟೋಟಲ್ 38 ಕ್ವಶನ್ಸ್ ಬರ್ತವೆ. ಒಟ್ಟು 76 ಅಂಕ ಅಂತ ತೋರಿಸಿದ್ದಾರೆ ಇಲ್ಲಿ. ಅಂದರೆ ಟೋಟಲ್ ಈ ಸಲ ಕ್ವಶನ್ ಪೇಪರು ಚೇಂಜ್ ಇರುತ್ತೆ. ಈಗ ಮಾಡಲ್ ಕ್ವಶನ್ ಪೇಪರ್ ಈ ಮಂತ್ ಎಂಡಿಗೆ ಬರುತ್ತೆ. ಸೊ ನೋಡಿ, just wait and see. So ಈ ರೀತಿ ಎಲ್ಲ ಮಾಡೆಲ್ ಇರುತ್ತೆ. ನೀವು ಯಾವ ಬೇಕಾದ್ರೂ ಇಲ್ಲಿ 1 to 10 download ಮಾಡ್ಕೋಬೋದು. ಸೊ ಇನ್ನು ಪ್ರತಿ ದಿವಸ ಆಲ್ಮೋಸ್ಟ್ ಪ್ರಯತ್ನ ಮಾಡ್ತೀನಿ ಚಾನಲ್ದಲ್ಲಿ, Study with Sureshakumar ಚಾನಲ್ದಲ್ಲಿ ಹೊಸ ಹೊಸ ವಿಷಯಗಳನ್ನ ಹಾಕಲಿಕ್ಕೆ ಟ್ರೈ ಮಾಡೋಣ ಅಂತ ಹೇಳ್ತಾ, so keep watching our channel ಅಂತ ಹೇಳ್ತಾ ಈ ವಿಡಿಯೋನ.